ಇವತ್ತು ಸನ್ಮಯ್ದು first day of academic year school start ಆಗುತ್ತೆ. ಬಟ್ ಅವನಿಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲಿಲ್ಲ. ನಾವು ನಮ್ಗೆ ಗೊತ್ತಿರೋರು ಒಬ್ಬರು ಇಂಡಿಯನ್ಸ್ ಇದ್ದಾರೆ, ಕನ್ನಡದವರು. ಸೊ ಅವ್ರಿಗೆ ಬ್ರೇಕ್ಫಾಸ್ಟ್ ತೊಗೊಂಬರಕ್ಕೆ ಹೇಳಿದ್ದೀವಿ. ಸೊ ಇವಾಗ ಹೋಗಬೇಕು. ಪೇರೆಂಟ್ಸ್ಗೆಲ್ಲ ವೈಟ್ ಡ್ರೆಸ್ ಹಾಕಕ್ಕೆ ಹೇಳಿದ್ದಾರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಮ್ಮ ಪಾಪು 1st day of school ಇವತ್ತು. ಸೊ ಇದನ್ನು ನಾನು ಈ ದಿನ ಮರೆಯೋಕ್ಕೆ ಆಗಲ್ಲ, ಆ ಥರ ಒಂದು ಸಂದರ್ಭ ಬಂದಿದೆ. ಬೆಳಗ್ಗೆ ಸ್ಟವ್ ಆನ್ ಮಾಡಿದ್ರೆ ಆನೇ ಆಗಲಿಲ್ಲ. ನಾವು 6:15ಗೆ ರಿಪೇರಿ ಮಾಡೋರನ್ನ ಕರೆಸಿದ್ವಿ, ಬಟ್ ಆದರೂ ಕೂಡ ಅದಾಗಲಿಲ್ಲ.
ಆಯ್ತು ಬಾ ಚಿನ್ನ.
ಇನ್ನು ಅವನ ಲಂಚ್ ಬ್ಯಾಗ್ಗೆ ನಾನು ಒಂದಷ್ಟು ಸ್ನ್ಯಾಕ್ಸ್ನ ಹಾಕಿದ್ದೀನಿ, ಲೈಕ್ ಫ್ರೂಟ್ಸ್ ಮತ್ತು ಬಿಸ್ಕೆಟ್ಸ್ ಹಾಕಿದ್ದೀನಿ. ಸೊ ನಮಗೆ ಗೊತ್ತಿರೋರೊಬ್ಬರು ಅವನಿಗೆ ಲಂಚ್ ಬಾಕ್ಸ್ನ ತರ್ತಾರೆ ಇವತ್ತು. ಇದೊಂದು ತುಂಬ ಮೆಮೊರೇಬಲ್ ಆಗೇ ಇರುತ್ತೆ, ಯಾಕೆಂದರೆ 1st day of school ಒಂದು ಸ್ಟವ್ ರಿಪೇರಿ ಬಂದ್ಬಿಡ್ತು. ನಾನು ತಿಂಡಿ ಕೂಡ ಅವನಿಗೆ ಪ್ರಿಪೇರ್ ಮಾಡೋಕ್ಕಾಗಲಿಲ್ಲ. ಅವನಿಗೆ ಬೆಳಗ್ಗೆ ತಿಂಡಿ ಬಂದು ಮೊಸರು ಅನ್ನ ಇದ್ದಿದ್ದರಿಂದ ಮೊಸರು ಕಲಿಸ್ಬಿಟ್ಟು ತಿಂಡಿ ತಿನ್ನಿಸಿದ್ವಿ. ಬಟ್ ನಮಗೆ ಗ್ಯಾಸ್ ಸ್ಟವ್ ರಿಪೇರಿ ಆಗಿದ್ದು ಮಧ್ಯಾಹ್ನ 12 ಗಂಟೆ ಆಗೋಗಿತ್ತು. ನಮ್ಮ ಪಾಪು ಒಲ್ಲದ ಮನಸ್ಸಲ್ಲಿ ನಾನು ಸ್ಕೂಲಿಗೆ ಹೋಗಲ್ಲ ಹೋಗಲ್ಲ ಅಂತಲೇ ಅಂತಿದ್ದಾನೆ. ಬಟ್ ಫಸ್ಟ್ ಡೇ ಅಲ್ವಾ, ಆಮೇಲೆ ಅವನಿಗೆ ಸರಿ ಹೋಗುತ್ತೆ, ಅಡ್ಜಸ್ಟ್ ಆಗಿಬಿಡುತ್ತೆ. ಫಸ್ಟ್ ಡೇ ಒಂದು 15 ಡೇಸ್ ಹೋಗಿದ್ದಾನೆ ಅವನು ಸಮ್ಮರ್ ಕ್ಯಾಂಪ್ಗೆ ಅವ್ನ ಸ್ಕೂಲಲ್ಲಿ. ಸೊ ಅಡ್ಜಸ್ಟ್ ಆಗಿದ್ದಾನೆ ಆಲ್ಮೋಸ್ಟು. ಹೊರಗಡೆ ತುಂಬಾ ಕಾವಿತ್ತು ಇವತ್ತು, ತುಂಬ ಸ್ವೆಟ್ ಆಗ್ತಿದೆ ನಾನು. ಫೀಲ್ಸ್ ಲೈಕ್ 44 ಇದೆ ಇವತ್ತು. ಪೇರೆಂಟ್ಸ್ಗೆ ಎಲ್ಲರಿಗೂ ವೈಟ್ ಟಾಪ್ನ ಹಾಕೊಂಬರಕ್ಕೆ ಹೇಳಿದ್ದಾರೆ, ಒಂದು ಯೂನಿಫಾರ್ಮ್ ಆಗಿ ಇರಲಿ ಅಂತ ಅಂದ್ಬಿಟ್ಟು ಹೊರಗಡೆ ಫೋಟೋಸ್ ಎಲ್ಲ ತೊಗೋಬೋದು ಅಂತ. ಈಗ ನಾವು ಸ್ಕೂಲೊಳಗೆ ಎಂಟರ್ ಆದ್ವಿ. ಎಂಟರ್ ಆಗ್ತಿದ್ದಂಗೆ ಮಕ್ಕಳಿಗೆ welcome ಅಂತ ಒಂದು ಬ್ಯಾನರ್ ಥರ ಕ್ರಿಯೇಟ್ ಮಾಡಿದರು ಫೋಟೋಸ್ ತೊಗೊಳೋದಕ್ಕೆ ಅಂತ. ನಮ್ಮ ಪಾಪು ಅಂತೂ ನಗ್ತಾನೆ ಇರಲಿಲ್ಲ ಫೋಟೋಗೆ ಸರಿಯಾಗಿ, ಅಳ್ತಾ ಇದ್ದ. ಅವನಿಗೆ ಕಣ್ಣಲ್ಲಿ ತುಂಬಾ ನೀರು ಕಚ್ಕೊಂಡು ನಾನು ಸ್ಕೂಲಿಗೆ ಹೋಗಲ್ಲ ಅನ್ನೋ ಮನಸ್ಸಲ್ಲೇ ಫೋಟೋಸ್ನ ಕ್ಲಿಕ್ ಮಾಡಿಸ್ಕೋತಿದ್ದ. ಅವ್ನ ಮನ್ಸು ಅವತ್ತು ಯಾವ ಥರ ಇತ್ತು ಅಂದರೆ, ಲೈಕ್ ಅವನಿಗೆ ಖುಷಿನೂ ಆಗ್ತಿತ್ತು, ದುಃಖನೂ ಆಗ್ತಿತ್ತು, ಒಳಗಡೆ ಹೋಗೋಕ್ಕೂ ಇಷ್ಟ ಆಗ್ತಿತ್ತು, ಬಟ್ ನಮ್ಮ ಜೊತೆಗೆ ವಾಪಸ್ ಬಂದ್ಬಿಡ್ಬೇಕು ಅನ್ನೋ ಫೀಲು ಕೂಡ ಇತ್ತು ಅವನಿಗೆ. ಸೊ ಆ ಥರ ನನ್ಗೆ ಅನ್ನಿಸ್ತು, ಅವ್ನ ಮೈಂಡ್ಸೆಟ್ ಅವತ್ತು ಆ ಥರ ಅನ್ನಿಸ್ತಾ ಇತ್ತು. ಯಾಕೆ ಅಂದರೆ ಅವ್ನು ಫೋಟೋಗೂ ಪೋಸ್ ಕೊಡ್ತಿದ್ದ, ಜೊತೆಗೆ ಸೈಮಲ್ಟೇನಿಯಸ್ಲಿ ಅಳ್ತಾ ಇದ್ದ ಅವನು. ನಾವು ಅವನಿಗೆ ಆದಷ್ಟು ಸ್ಕೂಲಿಗೆ ಹೋಗೋದು ಆಟ ಆಡ್ಕೊಂಬರಕ್ಕಲ್ವಾ, ಸೊ ಆಟ ಆಡ್ಕೊಂಬಾ ಚಿನ್ನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ವಿ. ಇನ್ನು ಫಸ್ಟ್ ಡೇ ಆಫ್ ಸ್ಕೂಲ್ ಬಂದು ಕಂಪ್ಲೀಟಾಗಿ ಫೋಟೋ ಸೆಷನ್ ಮತ್ತು ಒಂದಷ್ಟು ಆ್ಯಕ್ಟಿವಿಟೀಸ್ ಕೂಡ ಇಟ್ಟಿದ್ರು ಮಕ್ಕಳಿಗೆ. ಸೊ ನಾವು ಕೂಡ ಮಗು ಜೊತೆ ಒಂದಷ್ಟು ಫೋಟೋಗಳನ್ನ ತೊಗೋಬೋದಾಗಿತ್ತು. ಇಲ್ಲೊಂದು ಫಸ್ಟ್ ಆ್ಯಕ್ಟಿವಿಟಿ ಇಟ್ಟಿದ್ರು, ಏನಂತ ಅಂದರೆ ಇಲ್ಲಿ ಒಂಥರ ಡಸ್ಟರ್ ಶೇಪಲ್ಲಿ ಮಾಡಿಟ್ಟಿರ್ತಾರೆ ಬಾಲ್ ಥರ. ಸೊ ಅದನ್ನು ಅಲ್ಲಿಗೆ ಹಾಕಬೇಕು, ಒಳಗಡೆ ಹಾಕಬೇಕು ಅಂತ ಇಟ್ಟಿದ್ರು. ಎಲ್ಲ ಮಕ್ಳುಗಳು ಬಂದು ಆಟ ಆಡ್ತಾ ಇದ್ವು, ಬಂದು ಬಂದು ಈ ಥರ ಒಳಗಡೆ ಹಿಂಗೆ ಎಸೆಯೋದು. ಸೊ ಅದೊಂದು ಮಕ್ಳಿಗೆ ಏನಂತಂದರೆ ಒಂಥರ ಎಂಕರೇಜ್ಮೆಂಟ್ ಥರ, ಸ್ಕೂಲ್ ಒಳಗೆ ಬರೋದಕ್ಕೆ ಈ ಥರ ಆಟ ಆಡಿಸ್ತಾರೆ, ಆ್ಯಕ್ಟಿವಿಟೀಸ್ ಮಾಡಿಸ್ತಾರೆ ಅಂತ ಅಂದ್ಬಿಟ್ಟು ಎಂಟ್ರೆನ್ಸಲ್ಲೇ ಅವ್ರಿಗೆ ಸ್ವಲ್ಪ ಜೋಶ್ ಬರೋ ಥರ ಒಂದಷ್ಟು ಆಟಗಳನ್ನ ಇಟ್ಟಿದ್ರು, ಆ್ಯಕ್ಟಿವಿಟೀಸ್ ಅಂತ ಹೇಳ್ಬೋದು. ಇನ್ನು ಸೆಕೆಂಡ್ ಆ್ಯಕ್ಟಿವಿಟಿ ಬಂದು ಈ ಥರ ಸ್ಟಿಕ್ಕಿ ಪೇಪರ್ಸ್ ಮೇಲೆ ಬರೆಯೋದು, ಏನಾದರೂ ಬರಿಬೋದಾಗಿತ್ತು. ನಮ್ಮ ಪಾಪು ಅವನ ಹೆಸ್ರನ್ನ ಬರೆದ್ಬಿಟ್ಟು ಸ್ಟಿಕ್ ಮಾಡೋಕ್ಕೆ ಹೇಳಿದ್ದೆ. ಸೊ ಅವ್ನು ಕೂಡ ಬರಿತಾ ಇದ್ದಾನೆ. ನಮ್ಮ ಪಾಪು ಅವನ ಹೆಸ್ರನ್ನ ಬರೆದ್ಬಿಟ್ಟು ಅಲ್ಲಿ ಅವನ ಸ್ಟಿಕ್ಕಿ ನೋಟ್ನ ಅಲ್ಲಿ ಸ್ಟಿಕ್ ಮಾಡ್ತಾ ಇದ್ದಾನೆ.
ಸೊ ಒಲ್ಲದ ಮನಸ್ಸಿಂದ ಮಕ್ಕಳು ಒಳಗಡೆ ಬಂದಾಗ ಈ ಥರ ಒಂದಷ್ಟು ಆ್ಯಕ್ಟಿವಿಟೀಸ್ ನೋಡಿದಾಗ ಮಕ್ಕಳು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ ಅನ್ನೋ ಒಂದು ಐಡಿಯಾ ಅಷ್ಟೇ ಇದು. ಆಲ್ರೆಡಿ ನಮ್ಮ ಪಾಪು ಸ್ವಲ್ಪ ಕಾಮ್ ಆಗ್ತಾ ಇದ್ದಾನೆ. ಬಟ್ ಆದರೂ ಇವತ್ತು ನಾನು ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ತಿದ್ದಾನೆ. ಬಟ್ ಸ್ವಲ್ಪ ಅವನು ಫ್ರೀ ಆಗ್ತಾ ಇದ್ದಾನೆ.
ಬೇಕಾ? ಆಟ ಆಡ್ತೀಯ ಬಾಲಲ್ಲಿ? Draw anything you want. Sanmay.
ಇನ್ನು ಇಲ್ಲಿ ಒಂದಷ್ಟು ಬಲೂನ್ಸ್ನ ಹ್ಯಾಂಗ್ ಮಾಡಿದರು. ಬಲೂನ್ಸ್ನ ಹ್ಯಾಂಗ್ ಮಾಡಿ ಮಾರ್ಕರ್ನ ಕೊಡ್ತಾರೆ. ಸೊ ನಿಮ್ಗೆ ಏನು ಬೇಕು ಅದನ್ನ ಬರೀರಿ ಅಂತ. ನಮ್ಮ ಪಾಪು ಮತ್ತೆ ಅವನು ಬಲೂನ್ ಮೇಲೆ ಅವನ ನೇಮೇ ಬರಿತಾ ಇದ್ದಾನೆ, ಸನ್ಮಯ್ ಅಂತ. ಸೊ ಪಕ್ಕ ಪಕ್ಕನೇ ಬರಿ ಅಂತ ಹೇಳಿದ್ದೀನಿ. ಸೊ ಅದನ್ನೇ ಕ್ಲೀನಾಗಿ ನೋಡ್ಕೊಂಡು ಬರೀತಾ ಇದ್ದಾನೆ. ಸೇಮ್ ಸ್ಕೂಲಲ್ಲಿ ನಮಗೆ ಪರಿಚಯ ಇರೋರೊಬ್ಬರು ಕನ್ನಡದವರು ಕೂಡ, ಅವ್ರ ಮಗುನೂ ಅಲ್ಲೇ ಓದ್ತಾ ಇರೋದು. ಸೊ ಅವ್ರ ಮಗು ಅಲ್ಲಿ PKGಯಿಂದ ಓದ್ತಿದೆ, ನಮ್ಮ ಪಾಪು LKGಯಿಂದ ಈಗ ಅಡ್ಮಿಷನ್ ಆಗಿರೋದು ಈ ಸ್ಕೂಲ್ಗೆ. ಸೊ ಇಬ್ಬರ ಜೊತೆ ಒಂದು ಫೋಟೋ ತಗೊಂಡ್ವಿ. ಮತ್ತು ಇಲ್ಲಿ ಬೇಗ ಬೇಗ ಎಂಟ್ರೆನ್ಸ್ ಒಳಗಡೆ ಹೋಗಬೇಕಾಗಿತ್ತು. ಇಲ್ಲಿ ಇನ್ನೊಂದು ಆ್ಯಕ್ಟಿವಿಟಿ ಇತ್ತು. ಏನಂದರೆ ಇಲ್ಲೊಂದು ಕಲರ್ ಪೌಡರ್ಸ್ ಥರ ಇತ್ತು. ಆ ಪೌಡರ್ಸ್ನಲ್ಲಿ ಇಷ್ಟ ಆಗಿರೋ ಯಾವ್ದಾದ್ರು ಒಂದು ಕಲರ್ನ ಪಿಕ್ ಮಾಡಿ ಅಲ್ಲಿ ಒಂದು ಬಾಕ್ಸ್ ಥರ ಇದೆ, ಆ ಬಾಕ್ಸ್ ಮೇಲೆ ಸುರಿಯೋದು. ಸೊ ಮಲ್ಟಿ ಕಲರ್ಸ್ ಆಗಿ ಸ್ಪ್ರೆಡ್ ಆಗುತ್ತೆ ಅದು. ಸೊ ಇದೊಂದು ಆ್ಯಕ್ಟಿವಿಟಿನ ಮಾಡಿಸಿದ್ರು ಸ್ಕೂಲಲ್ಲಿ. ಇನ್ನು ಒಳಗಡೆ ಹೋಗಬೇಕು. ಎಂಟ್ರೆನ್ಸಲ್ಲಿ ಸನ್ಮಯದೊಬ್ಬರು ಟೀಚರ್ ಸಿಕ್ಕಿದ್ರು, ಫಾರಿನ್ ಟೀಚರ್ ಇವರು, ಸೌತ್ ಆಫ್ರಿಕಾದವರು. ಸೊ ಇಲ್ಲಿ ಬಂದು ಟೀಚರ್ಸ್ 4-5 ಜನ ನೇಟಿವ್ ಇಂಗ್ಲೀಷ್ ಸ್ಪೀಕರ್ಸ್ ಇರ್ತಾರೆ. ಅಂತ ಅಂದರೆ ಅವರ ಮಾತೃಭಾಷೆನೇ ಇಂಗ್ಲೀಷ್ ಆಗಿರುತ್ತೆ, ಆಂಗ್ಲ ಭಾಷೆ ಆಗಿರುತ್ತೆ. ಸೊ ಆ ಥರ ಫಾರಿನ್ ಟೀಚರ್ಸ್ನ ಕರೆಸ್ಕೊಂಡಿರ್ತಾರೆ ಇಲ್ಲಿ ಕಿಂಡರ್ ಗಾರ್ಡನ್ಸ್ಗೆ ಚೈನಾದಲ್ಲಿ. ಸೊ ಇವಾಗ ನಾವು ನಮ್ಮ ಪಾಪನ ಒಳಗೆ ಕರ್ಕೊಂಡು ಹೋಗಬೇಕು, ಒಳಗೆ ಕರ್ಕೊಂಡು ಹೋಗ್ತಿದ್ದೀವಿ. ಬಟ್ ಅವ್ನು ತುಂಬಾ ಬೇಜಾರಲ್ಲಿದ್ದಾನೆ.
ಅಳ್ತಾ ಇದ್ದಾನೆ ಅವ್ನು, ಅಳ್ಬಾರ್ದು ಕಂದ. ಅಲ್ಲಿ ಮೇದೆ ನಗ್ತಿದ್ದಾನೆ. ಹ್ಯಾಪಿ.
ಇನ್ನು LKG ಅವ್ರಿಗೆ ಎಲ್ಲ ಸೆಕೆಂಡ್ ಫ್ಲೋರ್ ಮಾಡಿಬಿಟ್ಟಿದ್ದಾರೆ. PKG ಅವರೆಲ್ಲ ಗ್ರೌಂಡ್ ಫ್ಲೋರು, UKG ಅವರು ಮಿಡಲ್ ಫ್ಲೋರ್, ಫಸ್ಟ್ ಫ್ಲೋರಲ್ಲಿ ಇರ್ತಾರೆ. LKG ಅಂತಂದರೆ ಇಲ್ಲಿ ಮಿಡಲ್ ಸೆಕ್ಷನ್ ಅಂತ. ಮಿಡಲ್ ಅವ್ರು ಏನು ಮಾಡ್ತಾರೆ, ಫುಲ್ ಟಾಪ್ ಫ್ಲೋರಲ್ಲಿ ಇರ್ತಾರೆ. ಸೊ ಕರ್ಕೊಂಡೋಗಿ ಫಸ್ಟ್ ಡೇ ಪೇರೆಂಟ್ಸೇ ಕ್ಲಾಸ್ ರೂಮ್ ಒಳಗೆ ಬಿಡ್ಬೋದು, ಯಾರು ಒಬ್ಬರು ಹೋಗಿ ಬಿಟ್ಬಿಟ್ಟು ಬರ್ಬೋದು ಅಂತ ಹೇಳಿದ್ದಾರೆ.
ಬಾಯ್ ಸನ್ಮಯ್ ಪಾಪು.
ಇನ್ನು ಈಗ ನಾವು ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀವಿ. ಎಲ್ಲರದು ಬ್ಯಾಗ್ ಹೊರಗಡೆ ಈ ಥರ ಹ್ಯಾಂಗ್ ಮಾಡಿರ್ತಾರೆ. ಈಗ ನಾವು ನಮ್ಮ ಪಾಪು ಕ್ಲಾಸ್ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಟೀಚರ್ಸ್ ಹೊರಗಡೆನೇ ವೇಟ್ ಮಾಡ್ತಾ ಇರ್ತಾರೆ ಕ್ಲಾಸ್ ರೂಮಿಂದ ಆಚೆ. ಫಸ್ಟ್ ಡೇ ಆಗಿರೋದ್ರಿಂದ ಮಕ್ಕಳನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ. ನಮ್ಮ ಪಾಪು ಪಾಪ ನಂದು ಕ್ಲಾಸ್ ರೂಮ್ ಯಾವುದು ಅಂತ ಹುಡುಕ್ತಾ ಇದ್ದಾನೆ.
ನೋಡು ತಿರ್ಗು ಕ್ಲಾಸ್ ರೂಮ್ ಮುಂದೆ ಒಂದು ಫೋಟೋ. Class ready ready ಆಯಿತು. Hello, Shanghai. I have not written the name. Sorry, sorry. Name I have not written. Okay. Bye, Kanda.
ಇನ್ನು ಟೀಚರು ಅವನ್ನ ಒಳಗಡೆ ಕರ್ಕೊಂಡೋದ್ರು. ನಾನು ಒಂದು ಸ್ಕೂಲ್ ಬ್ಯಾಗ್ ಮೇಲೆ ನೇಮ್ ಬರೆದಿರಲಿಲ್ಲ, ನೇಮನ್ನು ಬರೆಯೋದು ಮರ್ತೋಗಿತ್ತು. ಸೊ ನಾನು ಟೀಚರ್ಗೆ ಇಂಟಿಮೇಟ್ ಮಾಡಿದೆ. ಈಗ ಕ್ಲಾಸಲ್ಲಿ ಒಂದು ಚೇರ್, ಪುಟ್ಟ ಚೇರ್, ಅವ್ನ ಚೇರ್ನ ತೊಗೊಂಡೋಗಿ ಕೂರಿಸ್ತಾ ಇದ್ದಾರೆ. ಇವಾಗ ಬ್ರೇಕ್ಫಾಸ್ಟ್ ಟೈಮು. ನಮ್ಮ ಪಾಪುಗೆ ಮನೆಯಲ್ಲೇ ಬ್ರೇಕ್ಫಾಸ್ಟ್ನ ತಿನ್ನಿಸ್ಬಿಟ್ಟು ಬಾಕ್ಸ್ಗೂ ಹಾಕಿ ಕೊಟ್ಟು ಕಳಿಸಿರ್ತೀನಿ. ಸೊ ಸ್ಕೂಲಲ್ಲಿ ಅವನು ಫುಡ್ನ ತಗೋತಾ ಇರಲ್ಲ, ತಗೊಳ್ಳಲ್ಲ. ಸೊ ಅವ್ನು ಸುಮ್ಮನೆ ಕೂತಿದ್ದಾನೆ. ಬಟ್ ಆದರೂ ಅವನಿಗೆ ತುಂಬಾ ಬೇಜಾರಿದೆ, ಅಳ್ತಾ ಇದ್ದಾನೆ ಅವನು. ನಾನು ವಿಡಿಯೋ ಮಾಡಿರೋದು ಅವನಿಗೆ ಗೊತ್ತಿಲ್ಲ ಇದು.
ಹೊರಗಡೆ ತುಂಬ ಮಳೆ ಬಂದಿದೆ. ಅಂದರೆ ಸಡನ್ ಆಫ್ ಒಂದೇ ಸಲ ಬಂದು ಚಿಕ್ಕ ಚಿಕ್ಕ ಹನಿಗಳಾಗ್ತಿದೆ. ನಾನು ನಮ್ಮ ಪಾಪುನ ಸ್ಕೂಲಿಂದ ಕರ್ಕೊಂಬರೋಕ್ಕಂತ ಹೋಗ್ತಿದ್ದೀನಿ. ಈಗ ಟೈಮು 2:55, 3:30ಗೆ ಒಂದು ಸ್ಕೂಲ್ ಬಿಡುತ್ತೆ. ಸ್ವಲ್ಪ ತುಂತುರು ಹನಿ ಆಗ್ತಿದೆ. ಸೊ ನನಗೊಂದು ಛತ್ರಿ, ಅವನಿಗೊಂದು ಛತ್ರಿ ತಗೊಂಡು ಹೋಗ್ತಿದ್ದೀನಿ. ಈಗ ತುಂಬ ಸೆಕೆ ಇದೆ. ಮಳೆ ಬಂದಿದ್ರು ಒಳಗಡೆ ಭೂಮಿನಲ್ಲಿ ಏನು ಕಾವಿತ್ತು ಅದು ಎತ್ತಾಕಿ ಸ್ವಲ್ಪ ಜಾಸ್ತಿ ಸೆಕೆನೇ ಆಗ್ತಿದೆ. ಮಳೆ ಬಂದಿದ್ದು ಏನು ಅಷ್ಟೊಂದು ತಂಪಂತ ಅನ್ನಿಸ್ತಾನೆ ಇಲ್ಲ. ಫೀಲ್ಸ್ ಲೈಕ್ 44, 45 ಇದೆ ಇವತ್ತು. ನೆಕ್ಸ್ಟ್ ವೀಕ್ ಮೇ ಬಿ ಕಡಿಮೆ ಆಗ್ಬೋದೇನೋ. ಅರೌಂಡ್ ಫೀಲ್ಸ್ ಲೈಕ್ ಒಂದು 38, 39 ಥರ ಆಗುತ್ತೆ. ಮಳೆ ಕಡಿಮೆ ಆಗಿದೆ. ನಾನೀಗ ಸೈಡ್ ಗೇಟಿಂದ ಎಕ್ಸಿಟ್ ತಗೋತೀನಿ. ಇಲ್ಲಿ ಕಾರ್ಡ್ ಸ್ವೈಪ್ ಮತ್ತು ಫೇಸ್ ಡಿಟೆಕ್ಷನ್ ಮಾಡುತ್ತೆ. ಸೊ ನಾನು ಫೇಸ್ನ ಈ ಥರ ತೋರಿಸಿದ್ರೆ ಸೊ ನನ್ನ ನೇಮ್ ಡಿಸ್ಪ್ಲೇ ಆಗಿ ಗೇಟ್ ಓಪನ್ ಆಗುತ್ತೆ. ಡಬಲ್ ಗೇಟ್ ಇದೆ ಇಲ್ಲಿ, ಒಂಥರ ಲಯನ್ ಬೋನ್ ಥರ. ಅಲ್ಲೊಂದು, ಇಲ್ಲೊಂದು ಎರಡು ಗೇಟ್ ಇದೆ. ಈ ಕಡೆಯಿಂದ ಹೋದ್ರೆ ನಮಗೆ ಮೆಟ್ರೋ ಹತ್ರ ಆಗುತ್ತೆ. ಸೈಡ್ ಗೇಟ್ ಇದು ನಮ್ಮ ಅಪಾರ್ಟ್ಮೆಂಟು. ಫ್ರಂಟ್ ಗೇಟ್ ಆ ಸೈಡ್ ಇದೆ. ಈ ಕಡೆಯಿಂದ ಹೋದ್ರೆ ಇಲ್ಲಿ ಸೂಪರ್ ಮಾರ್ಕೆಟ್ ಇದೆ. ಸೂಪರ್ ಮಾರ್ಕೆಟು ಹತ್ರ ಆಗುತ್ತೆ, ಜೊತೆಗೆ ಮೆಟ್ರೋ ಕೂಡ ಹತ್ರ ಆಗುತ್ತೆ. ಸೊ ನಾವು ಜಾಸ್ತಿ ಸೈಡ್ ಗೇಟಿಂದನೇ ಟ್ರಾವೆಲ್ ಮಾಡ್ತೀವಿ. ಎಲ್ಲೇ ಹೋಗ್ಬೇಕು ಅಂದ್ರೆ ಹೊರಗೆ ಸೈಡ್ ಗೇಟಿಂದನೇ ಹೋಗ್ತೀವಿ. ಅಪಾರ್ಟ್ಮೆಂಟ್ ಪಕ್ಕನೇ ಒಂದು ಚಾನಲ್ ಇದೆ ಇಲ್ಲಿ.
ನೀರೆಲ್ಲ ತುಂಬ ಪಾಚಿ ಕಟ್ಟಿದೆ, ಬಟ್ ನೀರನ್ನ ಹಾಗೆ ಕಲ್ಟಿವೇಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಏನಕ್ಕೆ ಅಂದರೆ ರೋಡೆಲ್ಲನೂ ತೊಳೆಯೋಕ್ಕೆ, ಕ್ಲೀನ್ ಮಾಡೋದಕ್ಕೆ ಇದೇ ನೀರನ್ನೇ ಅವ್ರು ಉಪಯೋಗಿಸೋದು. ಮತ್ತು ರೋಡಲ್ಲಿರೋ ಗಿಡಗಳೆಲ್ಲ ಏನಿರುತ್ತೋ ಸೊ ಅದನ್ನೆಲ್ಲ ನೀರು ಹಾಕೋದೆಲ್ಲ ಇದೇ ನೀರಿಂದ. ಅವರು ಈ ನೀರನ್ನ ಕೂಡ ವೇಸ್ಟ್ ಮಾಡ್ತಿಲ್ಲ. ಪಾಚಿ ಕಟ್ಟಿರೋ ನೀರನ್ನ ಹಾಗೆ ಪ್ಯೂರಿಫೈ ಮಾಡಿ ರೋಡ್ನ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಜೊತೆಗೆ ಈ ಥರ ಏನು ಗಿಡ ಮರ ಇದೆ, ಮಳೆ ಬರ್ದೇ ಇದ್ದಾಗ ಬೇಸಿಗೆನಲ್ಲೂ ಕೂಡ ಒಣಗದೆ ಈ ಥರ ಇದೆ ಅಂದರೆ ಆ ನೀರೇನೇ ಕಾರಣ ಅಂತ ಹೇಳ್ಬೋದು. ಇಲ್ಲಿ ಪಕ್ಕದಲ್ಲೇ ಜಿಮ್ನಾಸ್ಟಿಕ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ನಾವಿರೋದು ಇದೇ ಅಪಾರ್ಟ್ಮೆಂಟಲ್ಲಿ. ಈಗೇನು ನೋಡ್ತಿದ್ದೀರೋ ಅದೇ ಅಪಾರ್ಟ್ಮೆಂಟಲ್ಲಿ. ನಾನು ಸೈಡ್ ಗೇಟಿಂದ ಎಕ್ಸಿಟ್ ಆಗಿದ್ದೀಗ. ಇಲ್ಲೂ ಒಂದು ಗೇಟ್ ಇದೆ, ಎಮರ್ಜೆನ್ಸಿಗೆ ಆ್ಯಂಬುಲೆನ್ಸ್ ಎಲ್ಲ ಬರೋದಕ್ಕೆ ಅಂತ ಈ ಗೇಟ್ನ ಸೈಡ್ ಗೇಟ್ನ ಬಿಟ್ಟಿದ್ದಾರೆ. ಕೆಳಗಡೆ ನೋಡ್ತಿರೋದೇ ಅಪಾರ್ಟ್ಮೆಂಟ್ ಬಿಲ್ಡಿಂಗ್ಸು. ಇಲ್ಲಿ ಸೈಡಲ್ಲೆಲ್ಲ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಇಲ್ಲೆಲ್ಲ ಏನು ಶಾಪ್ಸ್ ಇರುತ್ತೆ ಅಂದರೆ ಯೂಶ್ವಲ್ ಆಗಿ ಸಲೂನ್ಸ್ ಇರುತ್ತೆ, ಹೇರ್ ಕಟ್ ಶಾಪ್ಸ್ ಇರುತ್ತೆ, ಮತ್ತು ಮಸಾಜ್ ಸೆಂಟರ್ಸ್ ಇರುತ್ತೆ. ಅದು ಬಿಟ್ಟರೆ ಪೆಟ್ ಹಾಸ್ಪಿಟಲ್ಸ್ ಇದೆ. ನೀವು ನೋಡ್ಬೋದು ಇಲ್ಲಿ ಪೆಟ್ ಹಾಸ್ಪಿಟಲ್ ಇದೆ. ಸೊ ಅಪಾರ್ಟ್ಮೆಂಟ್ ಅವ್ರಿಗೆ ಯೂಸ್ ಆಗೋವಂಥ ಏನೇನು ಅಂಗಡಿಗಳ ಮಳಿಗೆಗಳು ಬೇಕೋ ಸೊ ಆ ಥರ ಈ ಅಂಗಡಿ ಮಳಿಗೆಗಳಲ್ಲಿ ಇಟ್ಕೊಂಡಿರ್ತಾರೆ. ಎಮರ್ಜೆನ್ಸಿಗೆ ಒಂದು ಪುಟ್ಟ ಸೂಪರ್ ಮಾರ್ಕೆಟು, ಆಮೇಲೆ ಪುಟ್ಟ ತರಕಾರಿ ಶಾಪು, ಫ್ರೂಟ್ ಶಾಪು, ಆಮೇಲೆ ಫ್ಲವರ್ ಶಾಪು. ನೀವು ಇದು ನೋಡ್ತಿರೋದು ಒಂದು ಮಸಾಜ್ ಶಾಪ್ ಇದು. ಸೊ ಆ ಥರ ಈ ಥರ ಅಪಾರ್ಟ್ಮೆಂಟ್ ಬಿಲ್ಡಿಂಗ್ ಪಕ್ಕದಲ್ಲಿ ಈ ಥರ ಇಟ್ಕೊಂಡಿರ್ತಾರೆ. ಮಳೆ ಬಂದು ಸ್ಟಾಪೇ ಆಗೋಯ್ತು. ನಾನು ಛತ್ರಿ ತಗೊಬಂದಿದ್ದು ವೇಸ್ಟ್ ಆಯಿತು ಅಂತ ಅನಿಸ್ತಿದೆ. ನಾವಿರೋ ಅಪಾರ್ಟ್ಮೆಂಟ್ ಥರ ಅಂದರೆ ಸೇಮ್ ಈ ಅಪಾರ್ಟ್ಮೆಂಟೇ ಆ ಕಡೆನೂ ಇದೆ, ಮತ್ತು ಇದರ ಆಪೋಸಿಟ್ ಕೂಡ ಇದೆ. ಸೌತ್ ಬ್ಲಾಕ್ ಬೇರೆ, ಆ ಥರ ಸಪ್ರೇಟ್ ಸಪ್ರೇಟ್ ಇದೆ. ಅಲ್ಲಿ ನೀವೇನು ನೋಡ್ತಿದ್ದೀರೋ ಅಲ್ಲಿ ಅದು ಮೆಟ್ರೋ ಸ್ಟೇಷನ್ ಮುಂದೆ. ಸೊ ಈಗ ನಾವು ಮೆಟ್ರೋ ಸ್ಟೇಷನ್ ಕಡೆ ಹೋಗೋಣ. ನೀವು ಇಲ್ಲಿ ದಾರಿನಲ್ಲಿ ನೋಡ್ಬೋದು, ಕ್ಲೀನ್ ಮಾಡೋರು ಮಳೆ ಬಂದಿದ್ರು ಕೂಡ ರೋಡಲ್ಲಿ ಏನಾದ್ರು ಕಸ ಬಿದ್ದಿದ್ರೆ ಅದನ್ನು ಪಿಕ್ ಮಾಡ್ತಾ ಇದ್ದಾರೆ. ಲೈಕ್ ಪೇಪರು, ಎಲೆ ಏನಿರುತ್ತೋ ಅದನ್ನೆಲ್ಲ ಪಿಕ್ ಮಾಡ್ತಾ ಇದ್ದಾರೆ. ರೋಡ್ ಸ್ವಚ್ಛತೆ ಬಗ್ಗೆ ಅವರು ಜಾಸ್ತಿ ಕಾಳಜಿ ತೋರಿಸ್ತಾರೆ ಈ ದೇಶದಲ್ಲಿ. ಸೊ ಅಲ್ಲೇ ಮೆಟ್ರೋ ಇದೆ. ಈಗ ಮೆಟ್ರೋ ಒಳಗೆ ಹೋಗ್ಬಿಟ್ಟು ನಮ್ಮ ಪಾಪು ಸ್ಕೂಲ್ ಸ್ಟೇಷನ್ ಬಂದು ನಮ್ಮ ಮನೆಯಿಂದ ಒಂದು 2 ಸ್ಟಾಪ್ಸ್ ಅಷ್ಟೇನೆ. ಮೆಟ್ರೋ ಸ್ಟೇಷನ್ ಒಳಗೆ ಬಂದಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗ್ತಿದೆ. ಎಷ್ಟು ಸ್ವೆಟ್ ಆಗಿಬಿಟ್ಟಿದ್ದೀನಿ ಅಂದರೆ ತುಂಬ ಸೆಕೆ ಇದೆ. ಇಲ್ಲಿ ಸ್ವಲ್ಪ ತಣ್ಣಗಾಗ್ತಿದೆ. ಆಮೇಲೆ ನೀವು ನೋಡ್ಬೋದು ಇಲ್ಲಿ ಓಲ್ಡ್ ಸಿಟಿಸನ್ಸ್ ಎಲ್ಲ ಎಷ್ಟೊಂದು ಜನ ಇಲ್ಲಿ ಬಂದು ಕೂರ್ತಾರೆ. ಏನು ಪರ್ಪಸ್ಗೆ ಅಂದರೆ ಮನೆಯಲ್ಲಿ AC ಮತ್ತು ಫ್ಯಾನ್ ಸ್ವಲ್ಪ ಸೇವಿಂಗ್ಸ್ ಆಗುತ್ತೆ ಅಂತ ಈ ಥರ ಮೆಟ್ರೋ ಸ್ಟೇಷನ್ ಅಂಡರ್ಗ್ರೌಂಡಲ್ಲಿ ಬಂದು ಕೂರ್ತಾರೆ.
ಸೊ ಅಲ್ಲಿ ಟಿಕೆಟ್ ತಗೊಳ್ಳೋರು ಟಿಕೆಟ್ ತಗೋಬೇಕು, ಮತ್ತು ಅಲ್ಲಿ ನಮ್ಮ ಬ್ಯಾಗ್ ಮತ್ತು ಏನಿದೆ ನಮ್ಮದು ವಸ್ತುಗಳಲ್ಲಿ ಸ್ಕ್ಯಾನ್ ಮಾಡಿಸ್ಬೇಕು. ಇಲ್ಲೊಬ್ರು ಪೊಲೀಸವ್ರು ನಿಂತಿರ್ತಾರೆ, ಏನಾದ್ರು ಮಿಸ್ಬಿಹೇವ್ ಆದರೆ ಕ್ಯಾಚ್ ಮಾಡೋದಕ್ಕೆ. ಸೊ ಈಗ ನನ್ನ ಬ್ಯಾಗ್ ಮತ್ತು ಅಂಬ್ರೆಲಾನ ಸ್ಕ್ಯಾನ್ ಮಾಡಿ ಒಳಗಡೆ ಹೋಗ್ತೀನಿ ನಾನು. ನನ್ನ ಹತ್ರ ಟಿಕೆಟ್ ಏನು ಬೇಡ, ಕಾರ್ಡ್ ಇದೆ. ನಾನು ಬರೋಕ್ಕೂ ಟ್ರೈನ್ ಬರೋಕ್ಕೂ ಕರೆಕ್ಟ್ ಆಯಿತು. ಟ್ರೈನ್ ಆಲ್ರೆಡಿ ಬರ್ತಾ ಇದೆ. ಅಲ್ಲಿ ಬೋರ್ಡಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ ಎಷ್ಟು ನಿಮಿಷದಲ್ಲಿ ಟ್ರೈನ್ ಬರುತ್ತೆ ಅಂತ. ಸೊ ಇಲ್ಲೇ ನಿಂತ್ಕೊಳ್ಳೋಣ. ಇಲ್ಲೇ ನಾವು ಇಲ್ಲೇ ನಿಂತ್ರೆ ಎಕ್ಸಿಟ್ ಗೇಟ್ಗೆ ಹತ್ರ ಆಗೋ ಜಾಗದಲ್ಲಿ ನಾನು ನಿಂತಿದ್ದೀನಿ ಇವಾಗ.
Please mind the gap between the train and the platform. Thank you for your cooperation.
ಮಧ್ಯಾಹ್ನ ಆಗಿದ್ದರಿಂದ ಸ್ವಲ್ಪ ರಶ್ ಕಡಿಮೆ ಇದೆ. ಆಫೀಸ್ ಅವರ್ಸ್ ಬಿಡೋ ಟೈಮಲ್ಲಿ ತುಂಬಾ ಪೀಕ್ ಆಗಿಬಿಡುತ್ತೆ, ಮೆಟ್ರೋ ಫುಲ್ ರಶ್ ಆಗುತ್ತೆ.
ಸೊ ಈಗ ನಾನು ಸ್ಕೂಲ್ ಹತ್ರ ಬಂದಿದ್ದೀನಿ, ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಸೊ ಫಸ್ಟ್ ಡೇ ಆಗಿರೋದ್ರಿಂದ ಇಬ್ಬರು ಪಿಕ್ ಮಾಡೋಣ ಪಾಪುಗೆ, ಅವನಿಗೂ ಖುಷಿ ಆಗುತ್ತೆ ಅಂತ ಸ್ಕೂಲ್ ಹತ್ರ ಬಂದು ಅವರು ಬಂದಿದ್ದಾರೆ ಇವತ್ತು.
ಪೇರೆಂಟ್ಸ್ ಎಲ್ಲರೂ ಬಂದಿದ್ದಾರೆ, ವೇಟ್ ಮಾಡ್ತಿದ್ದಾರೆ. ಮತ್ತು ಇದು ಸ್ಕೂಲ್ ಬಸ್ಸು, ಸ್ಕೂಲ್ ಬಸ್ ವ್ಯವಸ್ಥೆ ಕೂಡ ಇದೆ ಇಲ್ಲಿ ಈ ಸ್ಕೂಲಲ್ಲಿ.
ಸೊ ಅಕಾಡೆಮಿಕ್ ಇಯರ್ದು ಫಸ್ಟ್ ಡೇ ಆಫ್ ಸ್ಕೂಲ್ನಲ್ಲಿ ಮಕ್ಕಳನ್ನ ಪಿಕಪ್ ಮಾಡೋಕ್ಕೆ ಬಂದಿದ್ದಾರೆ. ಬಟ್ ಪೇರೆಂಟ್ಸ್ ಎಲ್ಲರೂ ಕ್ಯೂವಲ್ಲಿ ನಿಂತಿದ್ದಾರೆ, ಕ್ಯೂವಲ್ಲಿ ನಿಂತ್ಕೋಬೇಕಂತೆ.
ಎಜುಕೇಷನ್ ತುಂಬ ಡಿಮ್ಯಾಂಡಲ್ಲಿದೆ ಚೈನಾದಲ್ಲಿ. ಎಲ್ಲರೂ ಕ್ಯೂ ಅಲ್ಲಿ ನಿಂತ್ಕೊಂಡು ಕರ್ಕೊಂಡು ಹೋಗ್ಬೇಕಾ ಮಕ್ಕಳನ್ನ ಇವತ್ತು? ಹಿಂಗೆ ಅಂತ ಗೊತ್ತಿದ್ರೆ ನಾನು ಕೆಳಗಡೆಯಿಂದ ಬೇಗನೆ ಬರ್ತಿದ್ದೆ, 20 ನಿಮಿಷ ಕೆಳಗೆ ಕೂತ್ಕೊಳ್ಳೋದ್ರ ಬದಲು.
3:30ಗೆ ಸ್ಕೂಲ್ ಗೇಟ್ ಓಪನ್ ಆಗೋದು. ಸೊ ಅಲ್ಲಿವರೆಗೂ ಪ್ರತಿಯೊಬ್ಬರೂ ಲೈನಲ್ಲಿ ಹಿಂಗೆ ನಿಂತಿರ್ತಾರೆ.
ಬಂದಿದ್ದೀವಿ, ಈಗ ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕು. ಸೆಕೆಂಡ್ ಫ್ಲೋರಿಗೆ ಹೋಗಿ ನಮ್ಮ ಪಾಪು ಕರ್ಕೊಂಬರ್ಬೇಕು. ಅವ್ನ ರಿಯಾಕ್ಷನ್ ನೋಡಬೇಕು, ಏನು ಮಾಡ್ತಾನೋ, ಖುಷಿಯಾಗಿರ್ತಾನೋ ಏನೋ ಗೊತ್ತಿಲ್ಲ. ಎಲ್ಲ ಕ್ಲಾಸ್ ಮುಂದೆ ಅವರು ಟೀಚರ್ಸ್ ಅವ್ರವ್ರ ಮಕ್ಳುಗಳನ್ನ ಇಟ್ಕೊಂಡು ನಿಂತಿದ್ದಾರೆ.
ಈ ಒಂದು ಪಿಕಪ್ ವಿಡಿಯೋ ಜೊತೆಗೆ ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಮೆಚ್ಚುಗೆ ಇರಲಿ. ಮತ್ತು ನನ್ನ ಚಾನಲ್ಗೆ ಹೊಸಬ್ರಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನನ್ನ ಅಪ್ಕಮಿಂಗ್ ವೀಡಿಯೋಸ್ನ ಎಂಜಾಯ್ ಮಾಡಿ. ಮತ್ತೆ ಒಂದು ಹೊಸ ಚೈನಾ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.